ಈ ವರ್ಷದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವಿ, ಈ ವರ್ಷದ ಕೊನೆಯ ಮೂವಿ, ಡಿ ಬಾಸ್ ಫ್ಯಾನ್ಸ್ ಗಳು ವೇಟ್ ಮಾಡ್ತಾ ಇದ್ದಂತ ಮೂವಿ ಕಾಟೇರ.
ಒಂದ್ ಬಂದೂಕಲ್ಲ, ನೂರು ಪಿರಂಗಿನ ಅಡ್ಡ ಬಂದ್ರು ನಾನು ತಡೆದು ನಿಲ್ಸಕ್ಕಾಗಕ್ಕಿಲ್ಲ.
ಸೊ ಈ ಸಿನಿಮಾ ಈಗಾಗಲೇ ಹನ್ನೆರಡು ಗಂಟೆಯಿಂದ ಶುರುವಾಗಿರುವಂತದ್ದು. ಫ್ಯಾನ್ಸ್ ಗಳು ಅದ್ಧೂರಿಯಾಗಿ ಬರಮಾಡಿಕೊಂಡ್ರು, ಅದ್ಧೂರಿಯಾಗಿ ಸೆಲೆಬ್ರೇಟ್ ಕೂಡ ಮಾಡ್ತಾ ಇದ್ರು. ಅಂಡ್ ನಾನು ಈಗ ಶೋನ ನೋಡ್ಕೊಂಡ್ ಬಂದೆ. ಕಾಟೇರ ಸಿನಿಮಾ ಹೇಗಿದೆ ಅಂತ ಅಂದ್ರೆ ಒಂದ್ ಒಳ್ಳೆ ಮಾಸ್ ಸಿನಿಮಾ, ಒಂದೊಳ್ಳೆ ಮೆಸೇಜ್ ಇರುವಂತ ಸಿನಿಮಾ, Dboss fans ಗಳು ವೇಟ್ ಮಾಡ್ತಾ ಇದ್ದಂತ ಒಂದು ಅದ್ಧೂರಿ ಸಿನಿಮಾ, ಒಂದು ಕಮರ್ಷಿಯಲ್ ಸಿನಿಮಾ ಕೂಡ ಹೌದು ಅಂತ ಹೇಳ್ಬೋದು, ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಂತಾನು ಹೇಳ್ಬೋದು, ಪ್ರತಿಯೊಂದು ಮಿಕ್ಸ್ಚರ್ ಆಫ್ ಎಮೋಷನ್ ಇರುವಂತ ಸಿನಿಮಾ ಅಂತ ಹೇಳ್ಬೋದು. ಯಾಕಂದ್ರೆ ಕಂಟೆಂಟ್ ಬಯಸೋರಿಗೆ ಕಂಟೆಂಟ್ ಇದೆ, ಮೆಸೇಜ್ ಬಯಸೋರಿಗೆ ಮೆಸೇಜ್ ಇದೆ, ಫ್ಯಾಮಿಲಿ ಬಯಸೋರಿಗೆ ಫ್ಯಾಮಿಲಿ ಇದೆ, ಲವ್ ಬಯಸೋರಿಗೆ ಲವ್, ಎಲ್ಲಾ ರೀತಿಯಲ್ಲೂ ಇರುವಂತ ಸಿನಿಮಾ. ಆ ಯಾಕೆ ಅಂತಂದ್ರೆ ನನಗೆ ತುಂಬಾನೇ ಇಷ್ಟ ಆಗಿದ್ದು ಏನಕ್ಕೆ ಅಂತ ಅಂದ್ರೆ ಒಂದು ಮೆಸೇಜ್ ಓರಿಯೆಂಟೆಡ್ ಇರುವಂತ ಸಿನಿಮಾ. ಯಾಕಂದ್ರೆ ಏಟೀಸ್ ಅನ್ನೋ ಟೈಮಲ್ಲಿ ಜಾತಿ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಇತ್ತು, ಅಲ್ಲಿತ್ತು ಅಪ್ಪರ್ ಮಿಡಲ್ ಲೋವರ್ ಕ್ಯಾಸ್ಟ್, ಈ ತರ ಒಂದು ಕ್ಯಾಸ್ಟಿಸಮ್ ತುಂಬಾನೇ ಇತ್ತು. ಅನ್ಟಚಬಿಲಿಟಿ ಕೂಡ ಆ ಒಂದು ಸಂದರ್ಭದಲ್ಲಿತ್ತು. ಆ ಒಂದು ಟ್ರೂ ಇನ್ಸಿಡೆಂಟ್ ಗಳನ್ನ ಇಟ್ಕೊಂಡು ಕಾಟೇರ ಸಿನಿಮಾ ಇಲ್ಲಿ ಮೂಡ್ ಬಂದಿರುವಂತದ್ದು. ತುಂಬಾ ಅದ್ಭುತವಾಗಿ ಡೈರೆಕ್ಟರ್ ಸಿನಿಮಾನ ಆ ಸ್ಕ್ರೀನ್ ಮೇಲೆ ತಂದಿದ್ದಾರೆ. ಆ ಸ್ಕ್ರೀನ್ ಅಲ್ಲಿ ಬರುವಂತಹ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ತುಂಬಾ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಯಾಕಂದ್ರೆ ತುಂಬಾನೇ ಆ ಒಂದು ಕಾಸ್ಟಿಂಗ್ ಯಾವ ರೀತಿ ಆಗಿದೆ ಅಂತಂದ್ರೆ ಒಂದು ದೊಡ್ಡ ಹ್ಯೂಜ್ ಕಾಸ್ಟಿಂಗ್ ನ ಇಟ್ಕೊಂಡು ಮಾಡಿರುವಂತದ್ದು. ಇಂತಿಂತ ಹೆಸರು ಅಂತ ಹೇಳಕ್ ಹೋಗೋದಿಲ್ಲ, ಯಾಕಂದ್ರೆ ಇರುವಂತಹ ಹಳೆ ಆರ್ಟಿಸ್ಟ್ಗಳು ತುಂಬಾ ಜನನೇ ಇದ್ದಾರೆ. ಆ ಪ್ರತಿಯೊಬ್ರು ಕೂಡ ತಮ್ಮ ಪರ್ಫಾರ್ಮೆನ್ಸ್ಗೆ ಸಖತ್ತಾಗಿ ಅವರಿಗೆ ಏನ್ ಬೇಕಾಗಿತ್ತು ಆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸ್ಕ್ರೀನ್ ಅಲ್ಲಿ ಮಾತ್ರ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ ಡೈರೆಕ್ಟರ್. ಅಂಡ್ ಎರಡು ಸೆಟ್ಗಳನ್ನ ಕೂಡ ಇಲ್ಲಿ ಹಾಕಿರುವಂತದ್ದು. ಆ ಎರಡು ಸೆಟ್ಗಳು ಹಳ್ಳಿ ರೀತಿಯಲ್ಲಿ ಆ ಒಂದು ಕಾಲಘಟ್ಟದಲ್ಲಿ ಯಾವ ರೀತಿಯಾಗಿ ಮನೆ ಇತ್ತು ಪ್ರತಿಯೊಂದು ಕೂಡ ಅದ್ಭುತವಾಗಿ ಡೈರೆಕ್ಟರ್ ತೋರಿಸಿದ್ದಾರೆ. ಡೈರೆಕ್ಟರ್ಗೆ ಇಲ್ಲಿ ಆ ಭೇಷ್ ಅಂತ ಹೇಳಲೇಬೇಕಾಗತ್ತೆ. TharunSudhir ಸಿಕ್ಕಾಪಟ್ಟೆ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಅಂಡ್ ಪ್ರತಿಯೊಬ್ಬರ ಕೈಲೂ ಕೂಡ ಆ ಒಂದು ಆಕ್ಟಿಂಗ್ ನ ಹೊರ ತರಿಸ್ಕೊಂಡಿದ್ದಾರೆ. ಅಂಡ್ ಇನ್ನೊಂದು ಹೇಳ್ಬೇಕು ಅಂತ ಅಂದ್ರೆ Radhanaram, ಮಾಲಾಶ್ರೀ ಅವರ ಮಗಳು, ಕೋಟಿ ರಾಮು ಅವರ ಮಗಳು, ಆ ತುಂಬಾ ಒಂದು ಒಳ್ಳೆ ಬ್ಯಾಕ್ ಗ್ರೌಂಡ್ ಇಟ್ಟಂತ ಇಟ್ಕೊಂಡಂತ ಆ ಒಂದು ಹುಡುಗಿ ಯಾವ ರೀತಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಡಿ ಬಾಸ್ ಎದುರುಗಡೆ ಅಂತ ಒಂದು ನಿರೀಕ್ಷೆ ಕೂಡ ಇತ್ತು. ಎಲ್ಲೂ ಕೂಡ ಆಕ್ಟಿಂಗ್ ಅಲ್ಲಿ ಕಮ್ಮಿ ಅಂತ ನನಗೆ ಕಾಣಲಿಲ್ಲ. ಒಂದೊಳ್ಳೆ ತಯಾರಿಯನ್ನ ಮಾಡ್ಕೊಂಡು ಡಿ ಬಾಸ್ ಜೊತೆ ಸ್ಕ್ರೀನ್ ಶೇರ್ ಅನ್ನ ಮಾಡ್ಕೊಂಡಿರುವಂತದ್ದು. ಅವ್ರು ಏನೋ ಸುಮ್ನೆ ಬಂದು ಹೋಗುವಂತ ಕ್ಯಾರೆಕ್ಟರ್ ಇಲ್ಲ, ಒಂದು ಒಳ್ಳೆ ತೂಕ ಇರುವಂತಹ ಕ್ಯಾರೆಕ್ಟರ್ ಅಲ್ಲಿ ಅವರು ಆಕ್ಟ್ ಮಾಡಿರುವಂತದ್ದು. ಸೊ ಮುಂದೆ ಹೋಗ್ತಾ ಹೋಗ್ತಾ ಅವ್ರು ಯಾವ ರೀತಿಯಾಗಿ ಆ ಸೆಲೆಕ್ಟ್ ಮಾಡ್ಕೋತಾರೆ ಕತೆಗಳನ್ನ, ಆ ರೀತಿಯಾಗಿ ಅವರು ಕೂಡ ಗ್ರೋತ್ ಆಗುವಂತ ಎಲ್ಲಾ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಅಂಡ್ ಡಿ ಬಾಸ್ ಬಗ್ಗೆ ಏನು ಹೇಳುವಂತದ್ದೇ ಇಲ್ಲ. ಅವರ ಅಭಿಮಾನಿಗಳು ಪ್ರತಿಯೊಂದು ಸೀನ್ಗಳಿಗೂ ಕೂಡ ವಿಷಲ್ ಹಾಕ್ತಾರೆ, ಚಪ್ಪಾಳೆ ಹಾಕ್ತಾರೆ. ಸಿನಿಮಾ ಮಾತ್ರ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಅಂಡ್ ಅದ್ಭುತವಾಗಿ ಮೂಡ್ ಬರಕ್ಕೆ ಇನ್ನೊಂದು ಪ್ರಮುಖ ಕಾರಣ ಅಂತ ಅಂದ್ರೆ ಸಂಗೀತ. B G M V Harikrishna, D Boss ಇಬ್ರು ಕೂಡ ಸೇರ್ಕೊಂಡ್ರೆ ಆ ಒಂದು ಸಾಂಗ್ ಇರ್ಬೋದು, ಆ ಒಂದು ಆಕ್ಷನ್ ಸೀನ್ಸ್ ಗಳಿರ್ಬೋದು, ಎಲ್ಲೋ ತಗೊಂಡು ಹೋಗ್ತಾರೆ. ಸೊ ಈ ಸಿನಿಮಾದಲ್ಲೂ ಕೂಡ ಅದೇ ಆ ಒಂದು ಮ್ಯೂಸಿಕ್ ತುಂಬಾನೇ ಒಂದು ಜೀವಾಳ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಎಂಟ್ರಿ ಸೀನ್ ಅಲ್ಲಿ ಆಗಿರ್ಬೋದು, ಆಕ್ಷನ್ ಸೀನ್ಗಳಲ್ಲಾಗಿರ್ಬೋದು, ಸೆಂಟಿಮೆಂಟಲ್ ಆಗಿರ್ಬೋದು, ಪ್ರತಿಯೊಂದ್ರಲ್ಲೂ ಕೂಡ ಹರಿಕೃಷ್ಣ ಬಿ ಜಿ ಎಂ ಎದ್ದು ಕಾಣಿಸುತ್ತೆ. ಸೊ ಅವಾಗ ಅವಾಗ ಹರಿಕೃಷ್ಣ ಕೂಡ ಕಣ್ಮುಂದೆ ಬಂದು ಹೋಗ್ತಾರೆ. ಹಾಗಾಗಿ ಒಂದು ಪಕ್ಕ ಎಲ್ಲಾ ತರ ಬಯಸುವಂತ ಆಡಿಯನ್ಸ್ಗಳು, ಎಲ್ಲಾ ತರ ಒಂದು ಪಕ್ಕ ಮಾಸ್ ಸಿನಿಮಾ ಅಂತಾನೆ ಹೇಳ್ಬೋದು. ಎಲ್ಲಾ ರೀತಿಯ ಇರುವಂತ ಪ್ಯಾಕೇಜ್ ಸಿನಿಮಾ ಕಾಟೇರ. ಸೊ ಕತೆನ ನಾನು ಹೇಳೋದು ಇಷ್ಟೇ, ಆ ಕಾಲಘಟ್ಟದಲ್ಲಿ ನಡೆದಂತ ಒಂದಷ್ಟು ಕ್ಯಾಸ್ಟಿಸಮ್ಗಳನ್ನ ಇಟ್ಕೊಂಡು ಆ ಸಿನಿಮಾನ ಮಾಡಿರುವಂತದ್ದು ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಫುಲ್ ನಾನು ಕತೆ ಹೇಳಕ್ ಹೋಗೋದಿಲ್ಲ, ನನಗನ್ಸಿದಿಷ್ಟೇ. ಸಿನಿಮಾ ತುಂಬಾ ಸಖತ್ತಾಗಿ ಮೂಡ್ ಬಂದಿದೆ. ಈ ವರ್ಷದ ಕೊನೆಯ ಸಿನಿಮಾ ಒಂದು ಒಳ್ಳೆ ಎಂಡ್ ಆಗ್ತಾ ಇದೆ ಕನ್ನಡ ಇಂಡಸ್ಟ್ರಿಲಿ ಅಂತಾನೆ ಹೇಳ್ಬೋದು. ಈ ಸಿನಿಮಾದ ಮೂಲಕ ಒಂದು ಹಬ್ಬನೇ ಮಾಡ್ತಾ ಇದ್ದಾರೆ ಥಿಯೇಟರ್ಗಳ ಮುಂದೆ ಡಿ ಬಾಸ್ ಅಭಿಮಾನಿಗಳು. ನೀವು ಕೂಡ ಈ ಒಂದು ಒಳ್ಳೆ ಸಿನಿಮಾನ ನೋಡ್ಬೇಕು ಅಂತಂದ್ರೆ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಈ ಒಂದು ಸಿನಿಮಾನ ಕಣ್ ತುಂಬ್ಕೋಬಹುದು. ಈ ವಿಮರ್ಶೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನಿಮ್ಮ ಒಂದು ಒಪಿನಿಯನ್ ಏನಿದೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಸೊ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ Filmibeat Kannada.